Audio Jungle.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಹಾಗೂ ಮಾನವ ಬಂಧುತ್ವ ವೇದಿಕೆ ಇವರ ಸಹಭಾಗಿತ್ವದಲ್ಲಿ ಇಂದು ಹರಿಹರ ನಗರದ ಮೈತ್ರಿ ವನದಲ್ಲಿ ನೂರ ಮೂವತ್ಮೂರನೆಯ ಡಾಕ್ಟರ್ ಬಿಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಎಂಬತ್ತಾರನೆಯ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿಗಳು ಮತ್ತು ಪ್ರಗತಿಪರ ಚಿಂತಕರು ಪ್ರೊಫೆಸರ್ ಕೆಎಸ್ ಭಗವಾನ್ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಸಮಾಜದಲ್ಲಿ ಇರುವುದು ಒಂದೇ ಧರ್ಮ, ಅದು ಮಾನವ ಧರ್ಮ. ನಮ್ಮ ದೇಶದಲ್ಲಿ ಸಾಹಿತ್ಯ ಹಾಗೂ ಜಾತಿ ಒಂದೇ ಅನ್ನೋ ಭಾವನೆ ಇರಬೇಕು. ಕರ್ನಾಟಕದ ತಳ ಸಮುದಾಯಗಳ ಬದುಕಿಗೆ ಬೆಳಕು ಆಗಿದ್ರೆ ರಾಜ್ಯದಲ್ಲಿ ಇನ್ನೂ ಅಸ್ಪೃಶ್ಯತೆ ಹೋಗಿಲ್ಲ, ಅದು ತನ್ನ ಬಣ್ಣ ಬದಲಾವಣೆ ಮಾಡಲಾಗಿದೆ. ನೊಂದವರ ಕಣ್ಣೀರು ಒರೆಸುವುದು ದಲಿತ ಚಳುವಳಿ ಆಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಅಯೋಧ್ಯೆಯಲ್ಲಿ ದಲಿತ ಅಭ್ಯರ್ಥಿ ಗೆದ್ದು ಬಂದಿರುವುದು ನಮಗೆಲ್ಲ ಖುಷಿ ತಂದಿದೆ ಎಂದು ಹೇಳಿದರು. ಪ್ರಾಸ್ತಾವಿಕ ಭಾಷಣವನ್ನು ಹನುಮಂತ ಕುಕರ್ಗಲ್ ನೆರವೇರಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಕೆಎ ಜಾರ್ಜ್ ಧರ್ಮಗುರುಗಳು ವಹಿಸಿದ್ದರು. ಈ ಸಮಯದಲ್ಲಿ ರಾಜ್ಯ ಸಂಚಾಲಕರು ಗುರುಮೂರ್ತಿ, ನಾಗರಾಜ ಮುಂಡರಗಿ, ಎಸ್ ಫಕೀರಪ್ಪ ಮುಂಡಗೋಡ ಹಾಗೂ ಹರಿಹರ ತಾಲೂಕು ಸಂಚಾಲಕ ಮಹಾಂತೇಶ್, ರಾಜ್ಯದ ವಿವಿಧ ಭಾಗಗಳಿಂದ ಜಿಲ್ಲಾ ತಾಲೂಕು ಸಂಚಾಲಕರು ಆಗಮಿಸಿದರು. ವರದಿ ಯಮನೂರ, SMART NEWS KANNADA, Harihara.
ಬಾಬಾ ಸಾಹೇಬ್ರ ಹೆಸರು ಹೇಳಿದ್ರೆ ಸಾಲದು. ಬಾಬಾ ಸಾಹೇಬ್ರು ಏನು ಹೋರಾಟ ಮಾಡಿದ್ರೋ ಆ ಹೋರಾಟಗಳನ್ನು ನಾವು ಮುಂದುವರಿಸ್ಬೇಕು. ಆಗ ಮಾತ್ರ ನಾವು ಬಾಬಾ ಸಾಹೇಬ್ರಿಗೆ ಗೌರವ ತೋರಿಸ್ದಂಗೆ ಆಯ್ತದೆ, ನಮ್ಮ ಸ್ವಾಭಿಮಾನವನ್ನು ನಾವು ಕಾಪಾಡ್ಕೊಂಡಂಗಾಯ್ತದೆ. ಅಲ್ಲದೆ ಇದ್ದರೆ ನೀವೆಲ್ಲ ಗುಲಾಮ್ರ, ನಾವೆಲ್ಲ ಗುಲಾಮ್ರಾಗಿ ಬರ್ತೀವಿ. ನಾಚಿಕೆ ಆಗ್ಬೇಕು ನಮಗೆ. ಎಂಥ ಅವಮಾನ ಈ ಶಬ್ದ, ಶೂದ್ರ ಅನ್ನೋ ಶಬ್ದ ಎಷ್ಟು ಅವಮಾನಕರವಾಗಿದೆ ನೋಡಿ. ಆದ್ದರಿಂದ ಬಾಬಾ ಸಾಹೇಬರು ಈ ಧರ್ಮ ನಮ್ದಲ್ಲ ಅಂತ ಬಿಟ್ಬಿಟ್ರು. ಕುವೆಂಪು ಅವರು ಕಾನೂರಗಡ್ತಿ ಅಂತ ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಅದ್ಭುತವಾದ ಒಂದು ಕಾದಂಬರಿ ಬರೆದರು. ಆ ಕಾದಂಬರಿಯಲ್ಲಿ ಅವರು ಹಿಂದೂ ಧರ್ಮನ ತಿರಸ್ಕರಿಸಿ ಬುದ್ಧ ಧರ್ಮ ಕೊಟ್ಟೋದ್ರಲ್ಲಿ. ಮಹಾತ್ಮ ಫೂಲೆ ಅವರು, ನಾರಾಯಣ ಗುರುದೇವರು, ಪೆರಿಯರವರು, ಅಖಿಲ ಭಾರತ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕೆಲಸ ಮಾಡಿದ್ದಾರೆ. ಆದರೆ ನಮ್ಮ ಜನ ಏನು ಅರ್ಥ ಮಾಡ್ಕೊಂಡಿದ್ದಾರೆ, ಏನು ಅರ್ಥ ಮಾಡ್ಕೊಂಡಿದ್ದಾರೆ? ನನಗೆ ಭಾಳ ಸಂತೋಷ ಅಂತ ಅಂದರೆ, ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಗಳಲ್ಲಿ ಅಯೋಧ್ಯೆಯಲ್ಲಿ ಬಿ ಜೆ ಪಿಯ ಅಧ್ಯಪಿ ಅಭ್ಯರ್ಥಿಯನ್ನು ಸೋಲಿಸಿ ಅಖಿಲೇಶ್ ಅವರ ಪಕ್ಷ ಸಮಾಜವಾದಿ ಪಕ್ಷದ ಒಬ್ಬ ದಲಿತ ನಾಯಕ ಅಲ್ಲಿ ಗೆದ್ದಿದ್ದಾನೆ. ಅದು ನಮಗೆ ಹೆಮ್ಮೆ. ಇದು ಭಾಳ ದೊಡ್ಡ ಹೋರಾಟ, ಇದು ಭಾಳ ದೊಡ್ಡ ಗೆಲುವು ಇದು. ನಾವು ರಾಮನನ್ನು ನಾವು ಒಪ್ಪೋದಿಲ್ಲ. ರಾಮ ಮಂದಿರ ಏಕೆ ಬೇಡ ಅಂತ ನಾನೊಂದು ಪುಸ್ತಕ ಬರೆದಿದ್ದೀನಿ. ಈಗ ಅದು ನಾಲ್ಕನೇ ಮುದ್ರಣ ಬಂದಿದೆ. ಮಲಯಾಳಮು, ತಮಿಳು ಇನ್ನೂ ಅನೇಕ ಭಾಷೆಗಳಿಗೆ ಅನುವಾದ ಆಗಿದೆ. ಅದನ್ನು ನೀವೆಲ್ಲ ಓದಬೇಕು. ರಾಮ ಇರೋದು ನಿಮ್ಮ ಕಾಪಾಡೋದಕ್ಕಲ್ಲ, ರಾಮ ಇರೋದು ಅವನು ಚಾತುರ್ವರ್ಣ ಕಾಪಾಡೋದಕ್ಕೆ. ಚಾತುರ್ವರ್ಣಸ್ಯ ರಕ್ಷಿತ ಅಂತ ವಾಲ್ಮೀಕಿ ರಾಮಾಯಣ ಬರ್ತದೆ. ಚಾತುರ್ವರ್ಣವನ್ನು ಕಾಪಾಡ್ತಿದ್ದ. ಅವನೇನಪ್ಪ ಮಾಡ್ದ ಅಂದರೆ, ಅವನು ಹೇಳ್ತಾನೆ, ರಾಮ ನನ್ನ ಆಸ್ತಿ ಪಾಸ್ತಿ ನನ್ನ ದುಡ್ಡೆಲ್ಲ ಬ್ರಾಹ್ಮಣರಿಗಾಗಿ. ವಾಲ್ಮೀಕಿ ರಾಮಾಯಣದಲ್ಲಿರೋ ಮಾತು. ನೀವು ಗೊತ್ತಿಲ್ಲದೆ ರಾಮ ದೇವರು ಅಂತ ಪೂಜೆ ಮಾಡ್ತೀರಿ, ರಾಮ ನಿಮ್ಮ ತುಳಿದು ಹಾಕಿದ್ದಾನೆ. ಅವನು ಶಂಭೂಕ ಎಂಬ ಒಬ್ಬ ಶೂದ್ರನನ್ನು, ಅಂದರೆ ಅಬ್ರಾಹ್ಮಣನ, ಅವನ ತಲೆಯನ್ನು ಕತ್ತರಿಸಾಕಿದ್ದಾರೆ. ಬ್ರಾಹ್ಮಣರು ಮೇಲೆ ಚಾಡಿ ಹೇಳಿದ್ರು, ಇವನು ತಪಸ್ಸು ಮಾಡ್ತಾ ಇದ್ದಾನೆ, ಇವನು ಶೂದ್ರ, ಇವನು ಹೊಲ ಉಳ್ಬೇಕಿತ್ತು, ಚಪ್ಪಲಿ ಹೊಲಿಬೇಕಿತ್ತು, ಆ ಕೆಲಸ ಬಿಟ್ಬಿಟ್ಟು ಇಲ್ಲಿ ತಪಸ್ಸು ಕೂತವನೇ, ಇವನು ಬುದ್ಧಿ ಕಲಿಸು. ರಾಮ ಹೋಗಿ ಅವನ ತಲೆ ಕತ್ತರಿಸ. ಅವನ್ನ ನಾವು ದೇವರು ಅಂತ ಒಪ್ಕೊಳಕ್ಕಾಗುತ್ತಾ? ನಿಮ್ಮ ಮನೆಗಳಲ್ಲಿ ರಾಮನ ಫೋಟೋ ಇದ್ದರೆ ಇವತ್ತಲೇ ತೆಗೆದುಹಾಕಿ, ಎಲ್ಲರನ್ನ ತೆಗೆದುಹಾಕಿ. ಬೇ ಬೇರೆ ನಮಗೆ ನಮ್ಮ ರಕ್ಷಕ ಆಗಿರ್ತಕ್ಕಂಥವ್ರು ಈ ದೇಶದ ಈ ಮಣ್ಣಿನಲ್ಲಿ ಹುಟ್ಟಿದಂಥ ಮಹಾನುಭಾವ ಯಾರು? ಭಗವಾನ್ ಬುದ್ಧ ಗುರುಗಳು. ಆ ಭಗವಾನ್ ಬುದ್ಧ ಗುರುಗಳನ್ನ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, history of humanity shows him to have been the greatest man ever born. ಬುದ್ಧನಷ್ಟು ದೊಡ್ಡ ಮನುಷ್ಯನ ಪ್ರಪಂಚದಲ್ಲಿ ಹುಟ್ಟಿಲ್ಲ ಅಂತ ಮಾನವ ಇತಿಹಾಸ ತೋರಿಸ್ತಿದೆ ಅಂತ ಹೇಳಿದ್ದಾರೆ ವಿವೇಕಾನಂದರು. ಅವ್ರು ಹೇಳಿದ್ದಾರೆ, ನಾನು ಬುದ್ಧಿಸ್ಟ್ ಅಂತ ಹೇಳಿದ್ದಾರೆ ವಿವೇಕಾನಂದರು. ಇದು ಭಾಳ ಜನರಿಗೆ ಗೊತ್ತಿಲ್ಲ. ಇದನ್ನು ನಾನು ಹರಡಕ್ಕೆ ಶುರು ಹಚ್ಚಿದ ಮೇಲೆ ಮೈಸೂರಿನಲ್ಲಿ ವಿವೇಕಾನಂದರ ಜಯಂತಿಯನ್ನು ಮಾತಾಡ ಮಾಡೋದು ನಿಲ್ಲಿಸಿದ್ದಾರೆ. ನಮ್ಮ ದೇಶದಲ್ಲಿ ಒಂದು ಸಾವಿರದ ಇನ್ನೂರು ವರ್ಷಗಳ ಕಾಲ ಬುದ್ಧ ಧರ್ಮ ಇತ್ತು ಅಂತ ವಿವೇಕಾನಂದರು ಬರೀತಾರೆ. ಬಾಬಾ ಸಾಹೇಬ್ರು ಅದು ಹೇಳ್ತಾರೆ, the majority of the people of India ಅವರು ಬುದ್ಧಿಸ್ಟ್ ಅಂತಾರೆ ವಿವೇಕಾನಂದರು, ಅದು ಬಾಬಾ ಸಾಹೇಬ್. ಆದ್ದರಿಂದ ನಮಗೆ ಯಾವ ಧರ್ಮದ ಮೇಲೂ ವಿರೋಧ ಇಲ್ಲ. ನಾವು ನಮ್ಮ ಸ್ವಾಭಿಮಾನವನ್ನು ನಾವು ನಾವು ಕಾಪಾಡ್ತೀವಿ. ನಾವು ಯಾರಿಗೂ ತಲೆ ಬಾಗ್ಸೋರು.